ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಅಂದರೆ ಇವಾಗ ಪ್ರತಿಯೊಬ್ಬರ ಮನೆಯಲ್ಲಿಯೂ ಒಂದೊಂದು ಉಂಟು ಅನ್ನೋದಿರುತ್ತೆ ಅಲ್ವಾ? ನೀವು ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀರಾ, ಅಥವಾ ನಿಮ್ಮ ಆಸ್ತಿನ ಕೋರ್ಟಲ್ಲಿ ಹಾಕಿರ್ತೀರಾ, ಕೋರ್ಟ್ ವಿಚಾರ ಆಗಲಿ, ಅಥವಾ ದುಡ್ಡು ದುಡ್ಡಿನ ವಿಚಾರ ಆಗಲಿ, ಅಥವಾ ನಿಮ್ಮ ಪ್ರೇಮದ ಸಂಗಾತಿ ವಿಚಾರದಲ್ಲಾಗಲಿ, ಏನೋ ಒಂದು, ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಹತ್ರ ಹೇಳ್ಕೊಡ್ತಾ ಇದ್ದೀನಿ, ಅದು ಯಾವ ಥರ ನಿಮ್ಮ ಮನೆಗೆ ಧನಲಕ್ಷ್ಮಿ ಬರಬೇಕು, ನೀವು ಯಾವ ಥರ ನೀವು ಜಾಬಲ್ಲಿ ಸಕ್ಸಸ್ ಅನ್ನೋದು ಕಂಡು ಬರಬೇಕು ಅನ್ನೋದು ಅದ್ರ ವಿಚಾರದಲ್ಲಿ ಒಂದೆರಡು ಮಾತನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ಲಾಗಿ ನೋಡಿ, ಎಲ್ಲ ಪ್ರತಿಯೊಂದು ಅರ್ಥ ಆಗುತ್ತೆ. ಸ್ನೇಹಿತರೆ, ನೀವು ಯಾರಿಗಾದರೂ ದುಡ್ಡು ಕೊಟ್ಟಾಗ ಅವ್ರು ನಿಮ್ಗೆ ರಿಟರ್ನ್ ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಬರುತ್ತೆ, ಅಥವಾ ಫೋನೇ ಎತ್ತಲ್ಲ, ಅಥವಾ ಸಿಮ್ ಚೇಂಜ್ ಮಾಡ್ಕೊಂಡಿರ್ತಾರೆ, ಅಥವಾ ನಿಮ್ಮ ಕೋರ್ಟ್ ವಿಚಾರದಲ್ಲಿ ಅವರು ಅಂತೆ ನಡೀತಾ ಇರುತ್ತೆ, ಅಥವಾ ನೀವು ಏನಾದರೂ ದುಡ್ಡು ಕೊಟ್ಟಿರ್ತೀರಲ್ವ, ನಿಮಗೆ ಧನಲಕ್ಷ್ಮಿ ನಿಮ್ಮ ಮನೆಗೆ ದುಡ್ಡು ಬರಬೇಕು ಅನ್ನೋದು. ಇದಕ್ಕೆ ಒಂದೇ ಒಂದು ಪರಿಹಾರ ಏನಂದರೆ, ರಾಯರಿಗೆ ಪ್ರತಿ ದಿನಾನೂ ತುಪ್ಪದ ದೀಪ ಹಚ್ಚಿ. ನೀವು ಹೆಂಗೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗ್ತೀರ ನೋಡಿ, ಅದೇ ಥರನೇ ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಖುಷಿ ಆಗುತ್ತೆ. ತುಪ್ಪದ ದೀಪದಿಂದ ಬೆಳಗಿದರೆ ರಾಯರಿಗೆ, ಸ್ಲೋಗಿ ರಾಯರಿಗೆ ನಿಮ್ಮ ಮನಸ್ಸಲ್ಲಿ ನೀವೇನಾದರೂ ಅಂದ್ಕೊಳ್ಳಿ, ಅನ್ಕೊ ಅಂದ್ಕೊಂಡು ನನಗೆ ಈ ಥರ ಇದೆ, ಈ ಥರ ಇದೆ ಅಂತ ಹೇಳ್ಕೊಂಡು ರಾಯರ ಹತ್ರ ಕೇಳ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮನಸ್ಸಲ್ಲಿ ನಿಮ್ಮ ರಾಯರು ನಿಮ್ಮ ಮೈಯಲ್ಲಿ ಇಳಿದು ಬಿಡಬೇಕು. ಪ್ರತಿದಿನವೂ ನೀವು ಹೇಳ್ತಾ ಇರೋದು, ಅಥವಾ ಕೆಲಸಕ್ಕೆ ಹೋಗೋರು ಇರ್ತಾರೆ ಬೆಂಗಳೂರಲ್ಲಿ ಕಾಮನು, ಯಾಕಂದರೆ ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ನಿಮಗೆ ಟೈಮ್ ಇರಲ್ಲ ಅಂತ ಹೇಳ್ತಾ ಇರ್ತೀರಲ್ವ, ಅದಕ್ಕೆ ಜಸ್ಟ್ ನಾನು ತುಪ್ಪ ಹಚ್ಚ ಅಂತ ಹೇಳೋದು. ಪ್ರತಿ ಗುರುವಾರಕ್ಕೊಮ್ಮೆ ರಾಯರಿಗೆ ಅಲಂಕಾರ ಮಾಡಿ, ಹೂವಿನ ಹಾರ ಹಾಕಿ, ಒಂದೇನೋ ಅಭಿಷೇಕ ಮಾಡಿ, ಇಲ್ಲ ಅಲ್ಲೇ ಇದ್ರದ್ದು ಮಾಡಿ, ಅಥವಾ ರಾಯರಿಗೆ ಪ್ರತಿ ಗುರುವಾರಕ್ಕೊಮ್ಮೆ ತುಳಸಿ ಹಾರ ಹಾಕಿ ತುಪ್ಪದ ದೀಪ ಹಚ್ಚಿ ಅಲಂಕಾರ ಮಾಡಿ ಪೂಜೆ ಮಾಡಿದರೆ ಧನಲಕ್ಷ್ಮಿ ನಿಮ್ಮನೆಗೆ ಲಕ್ಷ್ಮಿ ಹುಡುಕೊಂಡು ಬರ್ತಾರೆ. ಇದು ಸತ್ಯದ ಮಾತು ಸ್ನೇಹಿತರೆ, ನಾನು ಹೇಳ್ತಾ ಇರೋದು. ಎಲ್ಲರೂ ಎಲ್ಲರೂ ವಯಸ್ಸಿದ್ದವರು ಕೇಳ್ಬೇಕು ಕೇಳಬೇಕು ಇದನ್ನು, ವಯಸ್ಸಾದವರು ಕೇಳಬೇಕು. ಯಾಕಂದರೆ ಎಲ್ಲರ ಮನೆಯಲ್ಲೂ ಒಂದು ಉಂಟು, ಅಂದರೆ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಅದು ಪರಿಹಾರ ಆಗಬೇಕು ಅಂದರೆ ರಾಯರಿಗೆ ತುಪ್ಪದ ದೀಪ ಹಚ್ಚಿ. ಸಾಧ್ಯವಾದರೆ ನೀವೇನಾದರೂ ಪ್ರತಿ ಗುರುವಾರಕ್ಕೊಮ್ಮೆ ಐದು ಜನಕ್ಕೆ, ವಯಸ್ಸಾದವ್ರಿಗೆ ಐದು ಜನಕ್ಕೆ ಊಟ ಕೊಡಿಸಿದರೆ ಊಟ ಕೊಡಿಸಿದರೆ ವಯಸ್ಸಾದವ್ರಿಗೆ ರಾಯರಿಗೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ರಾಯರು ನಾಲ್ಕು ವರ್ಷ, ಎಷ್ಟು ನಾಲ್ಕು ವರ್ಷ ಒಂದು ಹೊತ್ತು ಉಪವಾಸ ಮಾಡಿಕೊಂಡು ಉಪ ಒಂದು ಹೊತ್ತು ಊಟ ಮಾಡ್ಕೊಂಡು ಉಪವಾಸವಾಗಿದ್ದಾರೆ ನಾಲ್ಕು ವರ್ಷ.
ಅದಕ್ಕೆ ನನ್ನನ್ನು ನಂಬ್ಕೊಂಡು ಬಂದಂಥವರು ಭಕ್ತರು, ನನ್ನನ್ನು ನಂಬ್ಕೊಂಡು ಬಂದ ಭಕ್ತರು ದಯವಿಟ್ಟು ಅವ್ರಿಗೆ ಯಾವುದೇ ಕಷ್ಟ ಕೊಡಬಾರ್ದು. ಅವ್ರಿಗೆ ಏನೇ ನನ್ನ ನಂಬ್ಕೊಂಡು ಬಂದವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತಂದು ರಾಯರು ಹೇಳಿದ್ದಾರೆ. ಇವತ್ತಿಗೂ ರಾಯರ ಮಠದಲ್ಲಿ ಅನ್ನದಾನ ಪ್ರಸಾದ ಸಿಗ್ತಾ ಇದೆ. ನಾನು ನಂಬ್ಕೊಂಡು ಬಂದಿದ್ದಾನೆ ಭಕ್ತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಒಂದು ಐದು ಜನಕ್ಕೆ ನೀವು ಊಟ ಕೊಡಿಸಿದರೆ, ಅದು ನೀವು ಕೊಡಿಸ್ತಾ ಇರ್ತೀರ ಊಟ ನೋಡಿ, ಅದು ನಿಮ್ಮ ಊಟ ಅಂತ ಹೇಳಕ್ಕೆ ಹೋಗ್ಬೇಡಿ. ನೀವು ಕೊಡಿಸಿದ್ದೀನಿ, ನಾನು ದುಡ್ಡು ತೊಗೊಂಬಂದು ನಂದಿದು ನಾನು ಕೊಡಿಸಿದ್ದೀನಿ ಅಂತ ಹೇಳ್ಕೊಡಕ್ಕೆ ಹೋಗ್ಬೇಡಿ. ಇದು ರಾಯರ ಊಟ ಅಂತ ಹೇಳ್ಕೊಡಿ, ಇದು ರಾಯರ ಪ್ರಸಾದ, ಇದು ರಾಯರ ಸೇವೆ ಅಂತ ಹೇಳಿಕೊಡಿ. ಪ್ರತಿ ಗುರುವಾರಕ್ಕೊಮ್ಮೆ ಐದು ಜನಕ್ಕೆ ಐದೈದು ಜನಕ್ಕೆ ಕೊಡಿಸಿ ನೋಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗತ್ತೆ. ನೀವೇನು ಐದು ಜನ ಕೊಡಿಸಿರ್ತೀರ, ಅದ್ರ ಹತ್ತು ಪಟ್ಟು ನಿಮಗೆ ಕೊಡ್ತಾರೆ ರಾಯರು. ನೀವು ಐದು ಜನಕ್ಕೆ ಏನು ಕೊಡಿಸ್ತೀರಲ್ವ, ಅದ್ರ ಹತ್ತು ಪಟ್ಟು ನಿಮಗೆ ಕೊಡ್ತಾರೆ ರಾಯರು. ಸತ್ಯದ ಮಾತು. ಅದಕ್ಕೋಸ್ಕರ ಸ್ನೇಹಿತರೆ, ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಇನ್ನು ತುಂಬಾ ಇದೆ. ಪ್ರತಿ ವಿಡಿಯೋದಲ್ಲೂ ನಾನು ರಾಯರ ಬಗ್ಗೆ ಹೇಳ್ತಾ ಇರ್ತೀನಿ ನಿಮಗೆ. ನೋಡಿ, ರಾಯರ ಬಗ್ಗೆ ತಿಳ್ಕೊಳ್ಳಿ. ಇನ್ನೊಂದು ವಿಚಾರ, ನಾನು ಬೇರೆ ದೇವರು ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ದೇವರು ಇದ್ದಾರೆ. ಮತ್ತು ಆ ಥರ ತಪ್ಪಾಗಿ ತಿಳ್ಕೊಂಡು ಹೋಗ್ಬೇಡಿ. ಎಲ್ಲ ದೇವರು ಇದ್ದಾರೆ. ಎಲ್ಲದಕ್ಕಿಂತ ಬೇಗ ಒಲಿಯೋರು ಅಂದರೆ ನಮ್ಮ ರಾಯರು. ಎಲ್ಲ ದೇವ್ರಕ್ಕಿಂತ ಬೇಗ ಒಲಿಯೋರು ಅಂದರೆ ರಾಯರು. ಅದಕ್ಕೋಸ್ಕರ ಖಂಡಿತ ಇನ್ನೂ ಪ್ರತಿಯೊಂದು ಹೇಳ್ತಾ ಇರ್ತೀನಿ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಂದರೆ, ಒಂದು ಸಿಂಪಲಾಗಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ ಯಾವ ಥರ ಅಂತ. ಇದು ಅನುಭವದ ಮಾತು, ನನಗಲ್ಲ ಬೇರೆಯವ್ರಿಗಾಗಿರೋದು. ನೀವು ಕೇಳಿ, ವಿಡಿಯೋ ಫುಲ್ ಕೇಳಿ. ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗ್ತಾಯಿದ್ರು. ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇರಬೇಕಾದ್ರೆ ಸೆಂಟ್ರನಲ್ಲಿ ಹೋದರು ಇವರು. ಬೆಂಗಳೂರಲ್ಲೇ ಎಲ್ಲ ತೊಗೊಂಡ್ರು ಐಟಮ್, ಅದು ಕುಡಿಯೋಕ್ಕೆ ಎಣ್ಣೆ ಅಲ್ಲ, cool drinks cool drinks Lay's, chips ಅವೆಲ್ಲ ತೊಗೊಂಡ್ರು, ನೀರಿನ ಬಾಟ್ಲಿ ಅವೆಲ್ಲ ತೊಗೊಂಡ್ರು. ತೊಗೊಂಡು ಹೋದ್ ಹೋಗ್ತಾಯಿದ್ರು, ಎಲ್ಲ ತಿಂದರು, ಕುಡ್ಕೊಂಡು ಹೋಗ್ತಾಯಿದ್ರು. ಅದು ಜ್ಯೂಸ್ ಕುಡಿದ್ರು, ಮಾಜಾ ಗೀಜಾ ಸ್ಲೈಸ್ ಅಂತವೆಲ್ಲ ಕುಡಿದ್ರು. ಕುಡ್ಕೊಂಡು ಹೋಗ್ಬೇಕಾದ್ರೆ ನೀರಿನ ಬಾಟ್ಲಿ ಇತ್ತು ಹತ್ತಿರ, ಇನ್ನೇನು ಹತ್ತಿರ ಇತ್ತು ಅಂತೆ ರಾಯರ ಮಠ ತಲುಪಕ್ಕೆ. ರಾಯರ ಮಠ ಹತ್ತಿರ ಇದ್ದಾಗ ತಲುಪಿದಾಗ ಅವ್ರಿಗೆ ವಯಸ್ಸಾದಂಥ ಮುದುಕ ಬಂದರು. ವಯಸ್ಸಾದಂಥ ಮುದುಕ ಬಂದು ಏನು ಕೇಳ್ತಾ ಇದ್ದಾರೆ, ತುಂಬ ದಾಹ ಆಗ್ತಾ ಇದೆಯಪ್ಪ, ನೀರಿದೆಯಾ ಅಂತ ಕೇಳಿದ್ರಂತೆ. ಈ ವ್ಯಕ್ತಿ ಕೊಡಬೇಕಾಗಿತ್ತಲ್ವ, ನೀರಿತ್ತು, ನೀರು ಅವತ್ತು ಇಟ್ಕೊಂಡು ಕೊಡಲಿಲ್ಲ, ತುಂಬ ದಾಹ ಆಗ್ತಾಯಿದೆ ಅಂದರೆ. ಯಾಕಂದರೆ ಅವರು ಹಳ್ಳಿ ಕಡೆ ಹೆಂಗಿರ್ತಾರೆ ಗೊತ್ತಲ್ವ, ಒಂದು ಪಂಚೆ ಹಾಕ್ಕೊಂಡಿರ್ತಾರೆ ಅವರು, ಅಲ್ಲಿ ಪಂಚೆ ಸುತ್ತಕೊಂಡು ಒಂದು ವೈಟ್ ಕಲರ್, ಅವ್ರು ಕಟ್ಟಿಗೆ ಕಡೆಯಿಂದ ಹೊತ್ತಿ ಇವ್ರನ್ನ ಒಂಥರ ಚೀಪಾಗಿ ನೋಡಿದ್ರು ಅವ್ರನ್ನ. ಇವರು ಇವರು ಇಲ್ಲ ಅಂತ ಹೇಳಿದ್ರು, ನೀರು ಇಟ್ಕೊಂಡು ಇಲ್ಲ ಅಂತ ಹೇಳಿದರು. ಹೌದಾ, ಆಯ್ತು ಬಿಡಪ್ಪ ಅಂತ ಸೊ ಅವ್ರ ಪಾಡಿಗೆ ಅವ್ರು ಹೋದರು, ಇವ್ರ ಪಾಡಿಗೆ ಇವರು ಮಂತ್ರಾಲಯಕ್ಕೆ ಹೋದರು. ಮಂತ್ರಾಲಯಕ್ಕೆ ಹೋದರು, ರಾಯರ ಹತ್ರ ಇವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದೆಲ್ಲ ಕೇಳ್ಕೊಂಡ್ರು.
ಎಲ್ಲ ಕೇಳ್ಕೊಂಡಿದ್ದಾರಂತೆ ನನಗೆ ಅದು ಇದು ಅಂತಂದೆಲ್ಲ ಕೇಳಿಕೊಂಡು ರಾಯರ ಹತ್ರ ಕೇಳಿಕೊಂಡು ವಾಪಸ್ ರಿಟರ್ನು ಹೊರಗಡೆ ಬಂದರು. ಅಲ್ಲಿ ಅನ್ನದಾನ ಪ್ರಸಾದ ಇತ್ತು ನೋಡಿ, ಅಲ್ಲಿ ಪ್ರಸಾದವನ್ನು ತಿಂದು ಹೊರಗಡೆ ಬಂದು ವಿಶ್ರಾಂತಿ ಪಡಿಬೇಕಂತಂದು ಹೊರಗಡೆ ಕೂತ್ಕೊಂಡಿದ್ದಾರೆ. ಸುಮಾರು ಒಂದು ಒನ್ ಅವರ್ವರೆಗೂ ಕೂತ್ಕೊಂಡಿದ್ದಾರೆ. ರಾಯರ ಬಗ್ಗೆ ಹಂಗೆ ಕೇಳ್ಕೊಂತ ಕೇಳ್ಕೊಂತ ಕೂತ್ಕೊಂಡಿದ್ದಾರಂತೆ. ಆಯಿತು, ಹೊತ್ತಾಯಿತು, ಇನ್ನು ಹೋಗೋಣ ಅಂತ ಅಂದ್ಕೊಂಡು ವಾಪಸ್ಸು ಕಾರ್ ಹತ್ಕೊಂಡು ಬಂದರು. ಬಂದರು ಎಲ್ಲಿ ಮನೆ ತಲುಪಿದರು, ಬೆಂಗಳೂರಿಗೆ ಬಂದರು. ಅವರು ಮನೆ ತಲುಪಿದರು. ತಲುಪಿದ್ದ ತಲುಪಿದ ತಕ್ಷಣವೇ ಅವರಮ್ಮ ಕೇಳಿದರು, ಹೆಂಗಾಯಿತು ರಾಯರ ದರ್ಶನ, ಚೆನ್ನಾಗಾಯ್ತಾ ಅಂತ ಅವ್ರ ತಾಯಿ ಕೇಳಿದರು. ಆಮ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು ಅಂತ ಹೇಳಿದರು. ಓಕೆಪ್ಪ ಆಯಿತು ಅಂತ. ಹೊತ್ತಾಗಿತ್ತಲ್ಲ, ಇನ್ನು ಟೈಮ್ ಆಗಿತ್ತು, ಬಾ ಊಟ ಮಾಡಬಾ ಅಂತ ಹೇಳಿದ್ರು. ಇಲ್ಲಮ್ಮ ಹಸುವಿಲ್ಲ, ಇಲ್ಲೇ ಬರಬೇಕಾದ್ರೆ ತಿನ್ಕೊಂಡು ಬಂದೆ ಅಂತ ಹೇಳಿ ಮಲ್ಕೊಂಡಿದ್ದರು. ರೂಮಲ್ಲಿ ಮಲ್ಕೊಂಡಿದ್ದಾರೆ. ಮಿಡ್ ನೈಟ್ ಒಂದು ಮೂರುವರೆಯಿಂದ ನಾಲ್ಕು ಗಂಟೆ ಆಗಿದಂತೆ. ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಇದು. ನಾಲ್ಕು ಗಂಟೆ ಸುಮಾರಾಗಿದೆ. ಅಲ್ಲ ಕಂದ, ನಾನು ನೀರು ಕೇಳಿದೆ, ತುಂಬ ದಾಹ ಆಗ್ತಾಯಿತ್ತು. ರಾಯರೇ ಆ ರೆಡ್ ಕಲರು ಅವ್ರದ್ದು ಇದು ಇದೆ ಅಲ್ವಾ, ಇದನ್ನ ಹಾಕ್ಕೊಂಡು ರಾಯರೇ ಬಂದು ಅವ್ರ ಹತ್ರ ರಾಯರೇ ಕೇಳಿ ಏನಂತ ಹೇಳಿದ್ದಾರೆ, ಇದು ರಿಯಲಾಗಿ ಅವ್ರ ಮುಂದ್ಗಡೆ ಬಂದಿಲ್ಲ, ಅವ್ರ ಮೈಂಡ್ಗೆ ತಲುಪಿಸಿದ್ದಾರೆ ರಾಯರು. ಅಲ್ಲ ಕಂದ, ನಾನು ನೀರು ಕೇಳಿದೆ, ನೀನು ನನಗೆ ನೀರೇ ಕೊಡಲಿಲ್ಲಲ್ಲ, ತುಂಬ ದಾಹ ಆಗ್ತಾಯಿತ್ತು ಅಂತ ರಾಯರು ಆ ಸೂಚನೆ ಕೊಟ್ಟರು ಅವ್ರಿಗೆ. ಎದ್ದು ಕಪ್ಪರ್ಸ್ಕೊಂಡು ಎದ್ದ ತಕ್ಷಣವೇ ಅವತ್ತಿನ ದಿನ ಅವ್ರು ಎದ್ದ ತಕ್ಷಣ ಅವ್ರ ಅಮ್ಮಗೆ ಹೇಳಿದರು ಈ ಮಾತನ್ನು ಹೇಳಿ, ಅವತ್ತಿನ ದಿನ ರಾಯರ ಮಠಕ್ಕೆ ಹೋಗ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಅದಕ್ಕೆ ನನಗೆ ಲಾಸ್ಟ್ ಟೈಮ್ ಈ ಪಾರ್ಕಲ್ಲಿ ಕುತ್ಕೊಂಡಾಗ ನನಗೆ ಹೇಳಿದರು ಈ ವಿಚಾರ ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದಾಗ ನನಗೆ ಮೈಯೆಲ್ಲ ಒಂಥರ ಕೂದಲ ಎದ್ದು ನಿಂತ್ಕೊತಾ ಇದೆ ಅವ್ರು ಹೇಳಿರೋ ಮಾತು. ಅಷ್ಟೊಂದು ಪವಾಡ ಇದೆ ಅದು. ಯಾಕಂದರೆ ಆ ಸೂಚನೆ ರಾಯರು ಹಂಗೆ ಸೂಚನೆ ಕೊಟ್ಟರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ವಯಸ್ಸಾದಂಥ ವ್ಯಕ್ತಿಗಳು ಯಾರೇ ನಿಮ್ಮ ಮುಂದ್ಗಡೆ ಬಂದರು ಅಂದರೆ, ಈ ಕೈ ಕಾಲು ನಮ್ಮಂಥ ಹೆಂಗೆ ಹುಡುಗರು ಬಂದರೆ ಅದು ಒಂದು ರೀತಿ ಬೇರೆ ಇಲ್ಲ ಅಂತ ಹೇಳ್ಬೋದು. ವಯಸ್ಸಾದಂಥವ್ರು ಬರ್ತಾರೆ ನೋಡಿ, ದೇವ್ರು ಯಾವ ರೂಪದಲ್ಲಿ ಬರ್ತಾರಂತ ಗೊತ್ತಾಗಲ್ಲ, ದೇವರು ಯಾವ ರೂಪದಲ್ಲಿ ಬರ್ತಾರಂತ ಗೊತ್ತಿರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ, ವಯಸ್ಸಾದವರು ಮುದುಕನೋ ಮುದುಕಿನೋ, ಕೈಯಿಲ್ಲೋ ಕಾಲಿಲ್ಲೋ ಅಂಥವ್ರಿಗೆ ನಿಮ್ಮ ಹತ್ರ ದುಡ್ಡಿಲ್ವಾ, ಒಂದು ಹತ್ತು ರೂಪಾಯಿ ಕೊಟ್ಟು ಟೀ ಕೊಡಿಸಿ. ಆ ಟೀ ಕೊಡಿಸಿದರೆ ಅವ್ರಿಗೆ ಒನ್ ಅವರ್, ಅವ್ರಿಗೆ ಒನ್ ಅವರ್ ಎರಡು ಅವರ್ ಟೂ ಅವರ್ಸ್ ಮ್ಯಾ ಅಷ್ಟೇ, one hour last one hour ಹಸು ತಡೆಯುತ್ತೆ ನೀವು ಟೀ ಕೊಡಿಸಿ. ಯಾಕಂದರೆ ಆ ವ್ಯಕ್ತಿ ತುಂಬ ಹಸುವಾಗಿರುತ್ತೆ. ಅಂಥವ್ರಿಗೆ ಒಂದು ಟೀ ಕೊಡಿಸಿ. ಯಾಕಂದರೆ ನಿಮ್ಮ ಹತ್ರ ದುಡ್ಡಿಲ್ಲ, ಇನ್ನೊಬ್ಬ ಅವ್ನು ಬಂದು ದುಡ್ಡು ಕೊಡ್ತಾವನೆ, ಅಲ್ಲಿವರೆಗೂ ಕಾಯ್ತಾ ಇರ್ತಾರೆ ಅವರು. ಒಂದು ಟೀ ಕೊಡಿಸಿದ್ರೆ ಟೀ ಕುಡಿತೀಯ ಅಂತ ಕೇಳಿ, ಹ್ಞೂ ಅಂದರೆ ಟೀ ಕೊಡಿಸಿ, ಇಲ್ವಾ ಎರಡು ಬಾಳೆಹಣ್ಣು ತಂದು ಕೊಡಿ ಅವರಿಗೆ. ಹತ್ತು ರೂಪಾಯಿದಲ್ಲಿ ಎರಡು ಬಾಳೆಹಣ್ಣು ತಂದು ಕೊಡಿ.
ಅದಕ್ಕೆ ಸ್ನೇಹಿತರೆ, ವಯಸ್ಸಾದಂಥವ್ರು ಯಾರೇ ಬರಲಿ, ನಮಗೆ ಕೈಲಿ ಆದಷ್ಟು ನಾವು ಸಹಾಯ ಮಾಡಿದ್ರೆ ರಾಯರಿಗೆ ತುಂಬ ಖುಷಿಯಾಗುತ್ತೆ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೆದ್ರೆ ಕೋಟ್ಯಾಂತರ ಜನರ ಬದುಕನ್ನೇ ಚೇಂಜ್ ಮಾಡಿದ್ದಾರೆ ನಮ್ಮ ರಾಯರು. ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಆಮೇಲೆ ಇನ್ನೊಂದು ವಿಚಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ತುಪ್ಪದ ದೀಪ ಹಚ್ಚಿದರೆ ಧನಲಕ್ಷ್ಮಿ ನಿಮ್ಮ ಮನೆಗೆ ಹುಡುಕೊಂಡು ಬರ್ತಾರೆ. ದುಡ್ಡಿನ ಸೌಕರ್ಯ ಹಂಗೆ ಬರುತ್ತೆ. ಏನಾದರೂ ಕಷ್ಟ ಅಥವಾ ಏನಾದರೂ ಜಗಳ ಏನೇ ಪ್ರಾಬ್ಲಮ್ ಇದ್ದರೂ ರಾಯರು ಅದಕ್ಕೆ ಬಗೆಹರಿಸ್ತಾರೆ. ಇದು ನಾನು ಗ್ಯಾರಂಟಿ. ನೀವು ರಾಯರ ಮಠಕ್ಕೆ ಹೋಗ್ತೀರಾ, ಬೇರೆ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ರಾಯರ ಮಠದಲ್ಲಿ ಕುತ್ಕೊಳ್ಳಿ. ರಾಯರೇ, ನೀನು ನಿಮಗೆ ಇಷ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ, ನೀವು ನನಗೆ ಇಷ್ಟು ದುಡ್ಡು ಕೊಡಿ, ನನಗೆ ಒಡವೆ ಕೊಡಿ ಅಂತ ಕೇಳಬೇಡಿ. ರಾಯರ ಹತ್ರ ಹೋಗಿ ನಿಮ್ಮ ಕಣ್ಣಿನ ದೃಷ್ಟಿ ನನ್ನ ಮೇಲೆ ಒಂದೇ ಒಂದು ಸಲ ಆಡಿಸಿ ಅಪ್ಪ ಅಂತ ಕೇಳಿಕೊಂಡು ರಾಯರ ಹತ್ರ ಜಪ ಮಾಡಿಕೊಂಡು ರಾಯರ ಒಳಗಡೆ ಇಳಿದು ಬಿಡ್ಬೇಕು ನೀವು. ಅವ್ರು ನಿಮ್ಮ ಮೈಂಡಲ್ಲಿ ಬಂದ್ಬಿಡ್ಬೇಕು, ರಾಯರು ಇದ್ದಾರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಣ್ಣು ಮುಚ್ಕೊಂಡು ರಾಯರನ್ನ ನೆನೆಸ್ತಾ ಇರಿ, ನೆನೆಸ್ತಾ ಇರಿ, ನೆನೆಸ್ತಾ ಇರಿ. ಹಾಗೇ ನಿಮ್ಮ ಮುಂದ್ಗಡೆ ಬರ್ತಾರೆ ರಾಯರು, ಬರ್ತಾರೆ. ಆದರೆ ರಾಯರು ನೀವು ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಬೇರೆ ಇವತ್ತು ಬೆಳಗ್ಗೆ ಏನಾಯಿತು, ಅದು ಏನಾಯಿತು, ಅವ್ರಿಗೆ ಹಂಗೆ ಕೊಟ್ಟಿದ್ದೆ, ಅವ್ರಿಗೆ ಹತ್ರ ದುಡ್ಡು ಇಷ್ಟು ಕೊಟ್ಟಿದ್ದೆ ಅಂತ ಕೇಳಿಕೊಂಡು ನೀವು ರಾಯರ ಮಠದಲ್ಲಿ ಕೂತ್ಕೊಂಡು ಅದನ್ನು ನೆನಪು ಮಾಡ್ಕೊಂಡು ಕೂತ್ಕೊಂಡ್ರೆ ರಾಯರು ಖಂಡಿತ ಒಲಿಯಲ್ಲ. ರಾಯರನ್ನೇ ಜಪ ಮಾಡಬೇಕು. ಒಂದು ದಿನ ಆಗಲ್ವಾ, ಎರಡು ದಿನ ಆಗಲ್ವಾ, ಮೂರು ದಿನ ಆಗಲ್ವಾ, ನಾಲ್ಕನೇ ದಿನಕ್ಕೆ ಬಂದೇ ಬರ್ತಾರೆ ರಾಯರು, ಬರ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ರಾಯರ ಬಗ್ಗೆ ಪ್ರತಿಯೊಂದೂ ನಾನು ಈ ಥರ ವಿಡಿಯೋ ಹೇಳ್ತಾ ಇರ್ತೀನಿ ನಿಮಗೆ. ರಾಯರ ಬಗ್ಗೆ ಇಷ್ಟು ತಿಳ್ಕೊಂಡಿದ್ದೀರಾ, ಬಟ್ ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ರಾಯರ ಬಗ್ಗೆ ಏನೂ ಫುಲ್ ತಿಳ್ಕೊಂಡಿಲ್ಲ. ಸ್ವಲ್ಪ ಏನೋ ಒಂದು ಸ್ವಲ್ಪ ಬಂದಿದ್ದು ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೆದ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಇದೇ ಥರ ರಾಯರ ಬಗ್ಗೆ ಪ್ರತಿಯೊಂದು ವೀಡಿಯೋನು ನಾನು ನಿಮ್ಮ ಹತ್ರ ನಿಮ್ಮ ಮುಂದ್ಗಡೆ ತೊಗೊಂಬರ್ತಾ ಇರ್ತೀನಿ ಸ್ನೇಹಿತರೆ. ರಾಯರ ಬಗ್ಗೆನೇ ಹೇಳ್ತಾ ಇರ್ತೀನಿ, ನೋಡ್ತಾ ಇರಿ ವಿಡಿಯೋ ರಾಯರ ಬಗ್ಗೆ ಏನೇನು ಹೇಳ್ತಾ ಇರ್ತೀನಿ ಅಂತ. ಯಾಕಂದರೆ ರಾಯರ ಬಗ್ಗೆ ತಿಳ್ಕೊಳೋದ್ರಿಂದ ನಮ್ಮದೇನು ಇದಾಗಲ್ಲ. ಟೈಮ್ ಫ್ರೀ ಇದ್ದಾಗ ನೋಡಿ, ಟೈಮ್ ಕೆಲಸದಲ್ಲಿದ್ದಾಗ ಸ್ಕಿಪ್ ಮಾಡ್ಕೊಂಡು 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 ಹೋದರೆ ನಿಮಗೇನು ಅರ್ಥ ಆಗಲ್ಲ. ಅದಕ್ಕೆ ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೆಯಿರಿ, ನಿಮ್ಮ ಬದುಕನ್ನೇ ಚೇಂಜ್ ಮಾಡ್ತಾರೆ ಅನ್ನೋಕ್ಕೆ ಇದಕ್ಕೆ ಸಾಕ್ಷಿ ನಾನು. ರಾಯರು ಅವರು ಕುತ್ಕೊಂಡು ಜಪ, ಜಸ್ಟ್ ಅವ್ರ ಮಂತ್ರ ಹೇಳಿದ್ದಕ್ಕೆ ಮಳೆಯನ್ನೇ ಬರೆಸ್ತವರು ರಾಯರು. ಕುತ್ಕೊಂಡು ಮಂತ್ರ ಹೇಳಿದ್ದಕ್ಕೆ ಮಳೆಯನ್ನೇ ಬರೆಸ್ತವರು ರಾಯರು.
ವ ಕಾದು ನೋಡಬೇಕು ಅಷ್ಟೇ. ಇವತ್ತು ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನನ್ನಂಗೆ ಪ್ರತಿ ಎಲ್ಲರೂ ಮಾಡಿದ್ದಾರೆ, ಮಳೆ ಬೆಳೆ ಬರಲಿ ಅಂತಂದು ಎಲ್ಲರೂ ಮಾಡಿದ್ದಾರೆ. ಬಟ್ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಹೋಗಿ ರಾಯರ ಹತ್ರ ಕೇಳಿಕೊಂಡೆ, ರಾಯರೇ ಕೊಡಿಯಪ್ಪ ಅಂತ. ಬಟ್ ಎಲ್ಲ ಕಡೆಯೂ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ ಈ ಸಲ, ಇದು ನನಗೂ ನಂಬಿಕೆ ಇದೆ. ಖಂಡಿತ ಎಲ್ರಿಗೂ ಒಳ್ಳೆಯದಾಗುತ್ತೆ, ರೈತರು ಈ ಸಲ ಚೆನ್ನಾಗಿರ್ತಾರೆ ಅನ್ನೋ ಭಾವನೆ ನನ್ನ ಹತ್ರ ಇದೆ, ಆ ನಂಬಿಕೆನೂ ನನ್ನ ಹತ್ರ ಇದೆ. ನಂತರ ಎಲ್ಲರೂ ಎಷ್ಟೋ ಜನ ಮಾಡಿದ್ದಾರೆ, ಬಟ್ ನಾನು ಮಾಡಿದ್ದೀನಿ ಅಂತ ನಾನು ಏನು ಕೊಚ್ಕೊತ ಇಲ್ಲ. ಬಟ್ ಎಲ್ರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಕೊಡಲಿ ಅಂತಂದು ರಾಯರ ಹತ್ರ ಕೇಳ್ಕೊಂಡು ಬಂದಿದ್ದೀವಿ. ಅದೇ ಥರ ಎಲ್ಲ ಕಡೆಯೂ ಕರೆಕ್ಟಾಗಿ ಮಳೆ ಕೊಡ್ತಾ ಇದ್ದಾರೆ. ನೋಡೋಣ, ಇನ್ನೂ ಕಾದು ನೋಡಿದ್ರೆ ಮಳೆ ಬೆಳೆ ಎಲ್ಲದೂ ಚೆನ್ನಾಗಿ ಕೊಡ್ತಾರೆ. ಅಲ್ಲ, ರಾಯರು ಅಷ್ಟು ಜಪ ಮಾಡ್ಕೊಂಡು ಮಳೆನೇ ಬರ್ತಂಥ ರಾಯರು, ಬಟ್ ನಾವು ಯಾವ ಲೆಕ್ಕ. ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ಥರ ಪ್ರತಿಯೊಂದು ವೀಡಿಯೋನೂ ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ, ನೋಡ್ತಾ ಇರ್ರಿ, ಓಕೆನಾ? ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ.